ಅದ್ದೂರಿಯಾಗಿ ನಡೆದ ಆದರ್ಶ ದಂಪತಿ ಸ್ಪರ್ಧೆ, ಇಪ್ಪತ್ತೈದು ಜೋಡಿಗಳ ನಡುವೆ ಪ್ರಶಸ್ತಿಗಾಗಿ ಪೈಪೋಟಿ. ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ ಆಯೋಜಿತ ಎಚ್ ಪಿ ಆರ್ ಫಿಲ್ಮ್ಸ್ ಪ್ರಾಯೋಜಿತ ಆದರ್ಶ ದಂಪತಿ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಝಲಕ್ ನಿಮ್ಮ ಮುಂದೆ.
ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ ಆಯೋಜಿತ ಎಚ್ಪಿಆರ್ ಫಿಲ್ಮ್ಸ್ ಪ್ರಾಯೋಜಿತ ಆದರ್ಶ ದಂಪತಿ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅದ್ದೂರಿಯಾಗಿ ನಡೆಯಿತು. ಉದ್ಯಾವರ ಚರ್ಚ್ ವಠಾರದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಇಪ್ಪತ್ತೈದು ಜೋಡಿಗಳು ಭಾಗವಹಿಸಿದ್ವು. ಸ್ಪರ್ಧೆಯನ್ನು ಲಯನ್ಸ್ ಜಿಲ್ಲಾ ಗವರ್ನರ್ ಲಯನ್ ಮೊಹಮ್ಮದ್ ಹನೀಫ್ ಗಣ್ಯರ ಜೊತೆಗೂಡಿ ಉದ್ಘಾಟಿಸಿದ್ರು. ಈ ಸಂದರ್ಭದಲ್ಲಿ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಸಿ ಇದರ ಮೊದಲ ಉಪ ಗವರ್ನರ್ ಲಯನ್ ಸಪ್ನ ಸುರೇಶ್, ಕೆಪಿಸಿಸಿ ಅಲ್ಪಸಂಖ್ಯಾತ ಘಟಕದ ಲಯನ್ ಶೇಖ್ ವಹೀದ್ ಮತ್ತು ಲಯನ್ಸ್ ರೀಜನ್ ಅಧ್ಯಕ್ಷರಾದ ಮೆಲ್ವಿನ್ ಅರಾನ ಶುಭ ಹಾರೈಸಿದರು.
ಯಾಕಂದರೆ ಈಗಿನ ಕಾಲದಲ್ಲಿ ನಾವು ಯೂಟ್ಯೂಬಿಗೆ ಹೋಗ್ಬೋದು, ಇನ್ಸ್ಟಾಗ್ರಾಮಿಗೆ ಹೋಗ್ಬೋದು, ವಾಟ್ಸಪ್ನಲ್ಲಿ ಹೋದರೂ ಸಿಕ್ಕೋದು ಈ ಗಲಾಟೆ ಮಾಡೋದನ್ನು ಬಿಟ್ಟರೆ, ಡೈವರ್ಸ್ ಆಗೋದೊಂದು ಬಿಟ್ಟರೆ ಆದರ್ಶ ದಂಪತಿಗಳ ಯಾವುದೇ ಸ್ಟೋರಿ ಬರೋದು ಭಾರಿ ಕಮ್ಮಿ. ಆದರೆ ಕೂಡ ಕಳೆದ ಕೆಲವು ತಿಂಗಳಿಂದ ಈ ಕಾರ್ಯಕ್ರಮ ನಡಿಬೇಕು. ನನಗೆ ಈ ಕ್ಲಬ್ಬಿನ ಅಧ್ಯಕ್ಷರು ಇರ್ಬೋದು, ಟ್ರೆಜರರ್ ಜೇಮ್ಸ್ ಇರ್ಬೋದು, ಕಳೆದ ಒಂದು ಮೂರು ತಿಂಗಳಿಂದ ನೀವು ಎಲ್ಲಿ ಹೋದರೂ ನಮ್ಮ ಇಪ್ಪತ್ತನೇ ತಾರೀಕಿಗೆ ತಪ್ಪದೇ ಇಲ್ಲಿ ಬರಬೇಕಂತ. ಅದೇ ನಮ್ಮ ಹಾಂಗ್ಕಾಂಗ್ ಟೂರ್ ಕೂಡ ನಾನ್ ಸ್ಟಾಪ್ ಆಗಿ ಒಂದು ಮೂರು ಫ್ಲೈಟ್ ಚೇಂಜ್ ಮಾಡ್ತಾ ನಾವು ಇವತ್ತು ಮಧ್ಯಾಹ್ನ ಬಂದು ಊರಿಗೆ ಮುಟ್ಟಿದ್ದೇವೆ. ಯಾಕಂದರೆ ಕೊಟ್ಟಂಥ ಮಾತನ್ನು ಉಳಿಸ್ಕೊಡಿ. ಯಾಕಂದರೆ ಅತಿ ಉತ್ತಮ ಕಾರ್ಯಕ್ರಮ, ಅತಿ ಹೆಚ್ಚಿನ ಜನರು ಬಂದು ಇಲ್ಲಿ ಸೇರಿದ್ದೀರಿ. ಹೆಚ್ಚಿನವರಿಗೆ ಈ ಸಭಾಂಗಣದಲ್ಲಿ ಎನಿಸ್ಬೋದು, ನಾವು ಆದರ್ಶ ದಂಪತಿಗಳ ಕಾರ್ಯಕ್ರಮ ನೋಡಲಿಕ್ಕೆ ಬಂದಿದ್ದೇವೆ, ನಾವು ಯಾಕೋ ಆದರ್ಶ ದಂಪತಿಗಳು ಆಗಬಾರ್ದು ಅಂತ ಹೆಚ್ಚಿನವರಿಗೆ ಇರ್ತದೆ ಆ ಮನಸ್ಸಲ್ಲಿ. ಆದರೆ ಸ್ಟೇಜಿಗೆ ಹೋಗಿ ಆ ನಾಲ್ಕು ಜನರ ಮುಂದೆ ಆ ಸ್ಟೇಜ್ ಫೇರನ್ನು ಇಟ್ಟುಕೊಂಡು ಮಾಡುವಂಥ ಆ ಕೆಲಸ ಅವರು ಆಗದಿದ್ದರಿಂದ ಅವರು ಆದರ್ಶ ದಂಪತಿ ಲೀಸ್ಟಲ್ಲಿ ಇಪ್ಪತ್ತು ಜನ ಈ ದಿನ ಈ ಆದರ್ಶ ದಂಪದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನನ್ನ ಪ್ರೈಸ್ ತಗೊಳ್ಳಿದ್ದು ಅದು ಇಂಪಾರ್ಟೆಂಟ್ ಅಲ್ಲ, ಆದರೂ ಕೂಡ ನಿಮ್ಮ ನಿಮ್ಮ ಅನುಭವಗಳನ್ನು ನೀವು ನಿಮ್ಮ ಜೀವನದಲ್ಲಿ ಒಂದು ನಾವು ಬ ನಮ್ಮ ಸಮಾಜದಲ್ಲಿ ನೋಡುವಾಗ ಒಂದು ದಂಪತಿಗಳಲ್ಲಿ ಹೆಚ್ಚಿನ ಹೆಸರು ನಾವು ಹೇಳೋದನ್ನು ಪ್ರತಿಯೊಂದಕ್ಕೂ ಮನೆಯಲ್ಲಿ ಹೆಂಗಸಾದವಳು ಆ ಮಕ್ಕಳನ್ನು ನೋಡ್ತಾಳೆ, ಮನೆ ಕೆಲಸವನ್ನು ಮಾಡ್ತಾಳೆ, ಸಂಸಾರವನ್ನು ನೋಡ್ತಾಳೆ, ಅಜ್ಜ ಅಜ್ಜ ನೋಡ್ತಾಳೆ, ಅತ್ತೆ ಅತ್ತೆ ನೋಡ್ತಾಳೆ, ಅವರಿಗೆ ಮಾತ್ರ ಬೆಲೆ, ಆದರೆ ಗಂಡಸಾದವನಿಗೆ ಏನೂ ಬೆಲೆ ಇಲ್ಲ ಅಂತ. ಆದರೆ ಗಂಡಸಾದವನಿಗೆ ಹೆಂಗಸಿಗೆ ಮನೆ ಮತ್ತು ಸಂಸಾರ ಬಿಟ್ಟರೆ ಗಂಡಸಾದವನಿಗೆ ಇಡೀ ಸಮಾಜ ಗುರುತಿಸ್ತದೆ. ಆದರ್ಶ ದಂಪತಿಗಳಲ್ಲಿ ಕೊಟ್ಟಂದರೆ ಅವನು ಇಡೀ ಜೀವನವನ್ನು ದುಡಿದು ಆ ಮಕ್ಕಳು, ಆ ಹೆಂಡತಿ, ಆ ಸಂಸಾರ, ಆ ಊರು, ಆ ನೆರೆಮನೆ ಎಲ್ಲರನ್ನೂ ಕೂಡ ಆ ಸಂಸ್ಥೆ, ನಮ್ಮ ಸಂಸ್ಥೆ ಕೂಡ ಇರ್ಬೋದು, ಅದರಲ್ಲಿ ಕೂಡ ಒಂದು ದೇಣಿಗೆ ಕೂಡ ಇರ್ಬೋದು. ಅದರಿಂದಾಗಿ ಆದರ್ಶ ದಂಪತಿಗಳಲ್ಲಿ ಇಬ್ಬರು ಕೂಡ ಅವರ ಇಬ್ಬರ ಸಹಕಾರ, ಇಬ್ಬರ ಅನ್ಯೋನ್ಯ, ಇಬ್ಬರ ಬಾಂಧವ್ಯ, ಇಬ್ಬರ ಪ್ರೀತಿ, ಅವ್ರ ಅವರ ಜೀವನ ಶೈಲಿ ಅದನ್ನು ನೋಡಿಕೊಂಡು ಇನ್ನು ಇನ್ನಿದ್ದವರು ಕೂಡ ಆ ಶೈಲಿಯನ್ನು ನಮ್ಮ ಒಳ ನಿಜ ಜೀವನದಲ್ಲಿ ನಾವು ಇವತ್ತು ಒಂದು ಕಾಂಪಿಟೇಷನ್ ಇಟ್ಟಿದ್ರೆ ಅದು ಖಾಲಿ not because only not the prize. ಯಾಕಂದರೆ ನಾವು ಕೂಡ ನಮ್ಮ ನಿಜ ಜೀವನದಲ್ಲಿ ಕೂಡ ನಾವು ಅದನ್ನು ಅವರ ಒಳ್ಳೆತನವನ್ನು ನೋಡಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಇಲ್ಲಿಂದ ಹೆಚ್ಚಿನವರು ಕೂಡ ದಂಪತಿಗಳು ಒಂದು ಆದರ್ಶ ದಂಪತಿಗಳಾಗಿ ಬರಲಿ ಅಂತ ಹೇಳುತ್ತಾ.
ವೇದಿಕೆಯ ಮೇಲಿರುವ Udupi ಉದ್ಯಾವರ ಸನ್ಶೈನ್ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ರೊನಾಲ್ಡ್ ಡಿಸೋಜರ್ ಅವರೇ ಹಾಗೂ ಜಿಲ್ಲಾ ಗವರ್ನರ್ ಅವರೇ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಏನೆಂದರೆ ನನಗೆ ಇಲ್ಲಿ ಬರುವಾಗಲೇ ಒಂದು ಭಾಳ ಒಂದು ಹಬ್ಬದ ವಾತಾವರಣ, ಈ ವ್ಯವಸ್ಥೆ ಮತ್ತು ಇಲ್ಲಿ ನೆರೆದಂಥ ಆದರ್ಶ ದಂಪತಿಗಳು ಹಾಗೂ ನಮ್ಮ ಪ್ರಥಮ ಉಪ ಜಿಲ್ಲಾ ಗವರ್ನರ್ ಅವರು ಹೇಳಿದರು ನಮ್ಮ ಜಿಲ್ಲೆಯಲ್ಲಿಯೇ ಪ್ರಥಮ ಅಂತ. ನಾನು ಹೇಳ್ತಾ ಇದ್ದೇನೆ, ಬಹುಶಃ ನನ್ನ ರೀಜನಲ್ಲಿಯೇ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡೋದು ಈ ಪ್ರಥಮ ಕ್ಲಬ್ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷವಾಗ್ತಾ ಉಂಟು. ಅದೇ ರೀತಿ ಈ ಒಂದು ಆದರ್ಶ ದಂಪತಿ ಕಾರ್ಯಕ್ರಮಕ್ಕೆ ಭಾಳ ಒಂದು ಉತ್ತಮ ರೀತಿಯ ಪ್ರಚಾರ ಹಾಗೂ ಉತ್ತಮ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಿಜವಾಗಿಯೂ ಉದ್ಯಾವರ ಸನ್ಶೈನ್ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಹಾಗೂ ಖಜಾಂಚಿ ಅವರಿಗೆ ನಾನು ನನ್ನ ರೀಜನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ವಿಶೇಷ ಆಕರ್ಷಣೆಯಾಗಿ ತುಳು ಹಾಸ್ಯನಟ ಅರವಿಂದ್ ಬೋಳಾರ್, ದೈಜಿವರ್ಲ್ಡ್ ಸಂಸ್ಥಾಪಕ ವಾಲ್ಟರ್ ನಂದಳಿಕೆ, ಯೋಗಬಾಲೆ ತನುಶ್ರೀ ಪಿತ್ರೋಡಿ, ಸಮಾಜ ಸೇವಕ ಈಶ್ವರ್ ಮಲ್ಪೆ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರಿದ್ರು. ಆದರ್ಶ ದಂಪತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆಯನ್ನು ಪ್ರಖ್ಯಾತ ಶಿಕ್ಷಕ ಮತ್ತು ತರಬೇತುದಾರರಾದ ಜೆಸಿ ರಾಜೇಂದ್ರ ಭಟ್ಕೆ ನಿರ್ವಹಿಸಿ ಸುಧಾಕರ್ ಕಾರ್ಕಳ ಮತ್ತು ಪ್ರಕಾಶ್ ಕಾರ್ಕಳ ತೀರ್ಪುಗಾರರಾಗಿ ಸಹಕರಿಸಿದ್ರು. ಮೂರು ಹಂತದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಜೋಡಿಗಳಿಗೆ ವಿವಿಧ ವಿಶಿಷ್ಟ ಸ್ಪರ್ಧೆಗಳ ಮೂಲಕ ಆದರ್ಶ ದಂಪತಿಯನ್ನು ಆಯ್ಕೆ ಮಾಡಲಾಯಿತು. ಹಿರಿಯರಿಂದ ಇತ್ತೀಚೆಗೆ ಮದುವೆಯಾದ ನವದಂಪತಿಗಳು ಕೂಡ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಪಾಲ್ಗೊಂಡ್ರು.
ಇಲ್ಲಿ ಲಯನ್ಸಿನ ಇತಿಹಾಸದಲ್ಲಿ ಇದು ಪ್ರಪ್ರಥಮವಾಗಿ ಒಂದು ಆದರ್ಶ ದಂಪತಿ ಸ್ಪರ್ಧೆ ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ನ ಮುಖೇನ ನಡೀತಾ ಇದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಹಲವಾರು ದಂಪತಿಗಳು ಇದರಲ್ಲಿ ನೀವು ಭಾಗವಹಿಸಲಿಕ್ಕೆ ಬಂದಿದ್ದೀರಿ. ನಮಗೆ ಬಹುಮಾನ ಮುಖ್ಯವಲ್ಲ, ಎಲ್ಲಿ ನಮಗೆ ನಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲಿಕ್ಕೆ ವೇದಿಕೆ ಸಿಗ್ತದೆ ಅಲ್ಲಿ ನಾವು ಆ ವೇದಿಕೆಯನ್ನು ಉಪಯೋಗಿಸ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಭಾಗವಹಿಸಲಿಕ್ಕೆ ಬಂದಂಥ ಎಲ್ಲ ದಂಪತಿಗಳಿಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ಅತ್ಯುತ್ತಮವಾದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ನ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ಕೂಡ ಅಭಿನಂದನೆಗಳು.
ಇವತ್ತಿನ ಕಾಲ ನಮ್ಗೆಲ್ರಿಗೂ ಗೊತ್ತು, ಇದು ಒತ್ತಡದ ಕಾಲ. ಯಾರು ತಮ್ಮ ಜೀವನದಲ್ಲಿ ಒತ್ತಡವೇ ಇಲ್ಲ ಅಂತ ಯಾರಾದರೂ ಹೇಳಿದ್ರೆ ಅವರು ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳ್ತಾರೆ ಅಥವಾ ಅವರ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಅವರು ಹೊರಟಿಲ್ಲ ಅಂತ ಗೊತ್ತಾಗ್ತದೆ. ಪ್ರತಿಯೊಬ್ಬರಲ್ಲೂ ಕೂಡ ಒತ್ತಡ ಇದೆ. ಆದ್ರೆ ಈ ಒತ್ತಡದಿಂದ ಹೊರಕ್ಕೆ ಬರಲು ನಮಗೆ ತುಂಬಾ ವಿಧಾನಗಳಿವೆ. ಟಿವಿ ಶೋಸ್ಗಳಿವೆ, ಕಾಮಿಡಿ, ಫಿಲ್ಮ್, ಅದು ಇದು ಎಲ್ಲ ಎಂಟರ್ಟೈನ್ಮೆಂಟ್ ಇದೆ. ಇಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಇದ್ದು ಕೂಡ ಇಡೀ ವಿಶ್ವದಲ್ಲಿ ಇವತ್ತು ಹೈಯೆಸ್ಟ್ ಸೇಲ್ ಆಗುವ ಮೆಡಿಕಲ್ ಡ್ರಗ್ ಎಂದರೆ ಅದು ಆಂಟಿ ಡಿಪ್ರೆಸೆಂಟ್.
ಆಂಟಿ ಡಿಪ್ರೆಸೆಂಟ್ ಇವತ್ತು ವಿಶ್ವದಲ್ಲಿ ಅತ್ಯಂತ ಹೆಚ್ಚಾಗಿ ಸೇಲ್ ಆಗುವಂತಹ ಒಂದು ಮೆಡಿಸಿನ್. ಇಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಇದ್ದು ಕೂಡ ಈ ಮೆಡಿಸಿನ್ ಯಾಕೆ ಹೈಯೆಸ್ಟ್ ಸೇಲ್ ಆಗ್ತದೆ ಎಂದು ಪ್ರತಿಯೊಬ್ಬರು ನಾವು ಯೋಚಿಸುವಂತಹ ಒಂದು ಸಮಯ ಬಂದಿದೆ. ಆದರೆ ಇಂತಹ ಕಾರ್ಯಕ್ರಮಗಳನ್ನು ನೋಡಿ ಮನಬಿಚ್ಚಿ ಮಾತಾಡಿ ಈ ವೇದಿಕೆಯಲ್ಲಿ ಒಬ್ಬರನ್ನೊಬ್ಬರು ಪರಿಚಯ ಮಾಡಿಕೊಟ್ಟು ಅವರನ್ನು ಹೊಗಳಿ ಅಥವಾ ಏನು ನ್ಯೂನ್ಯತೆ ಇದ್ರೂ ಕೂಡ ಅದರಿಂದ ಮುಂದೆ ಸಾಗುವಂತಹ ಒಂದು ಒಳ್ಳೆಯ ಪಾಸಿಟಿವ್ ಆಟಿಟ್ಯೂಡ್ ಅನ್ನ ನೀವು ತೋರಿಸಿದ್ದೀರಿ. ಬಹುಶಃ ಇದಕ್ಕಿಂತ ದೊಡ್ಡ ಒಂದು ಮದ್ದು ನಮ್ಮ ಏನು ಸ್ಟ್ರೆಸ್ ಅನ್ನ ಹೋಗಲಾಡಿಸಲು ಬೇರೆ ಯಾವುದೇ ಇಲ್ಲ.
ಪ್ರತಿಯೊಂದು ಕುಟುಂಬದಲ್ಲಿ, ಪ್ರತಿಯೊಂದು ಮನೆಯಲ್ಲಿಯೂ ನಮಗೆ ತಿಳಿದ ಪ್ರಕಾರ ಕುಟುಂಬ ಜೀವನ ಅಷ್ಟು ಸುಲಭವಲ್ಲ. ಆದರೂ ಕೂಡ ಆ ಕುಟುಂಬ ಜೀವನವನ್ನು ಉತ್ತಮ ರೀತಿಯಲ್ಲಿ ನಡೆಸುವಲ್ಲಿ ನೀವು ತುಂಬ ಪ್ರಯತ್ನ ಪಡ್ತೀರ. ಇವತ್ತು ಇಲ್ಲಿ ನಿಮ್ಮ ನಿಮ್ಮ ನೀವು ಮುಂದೆ ಬಂದು ಯಾವ ರೀತಿಯಲ್ಲಿ ನಿಮ್ಮ ಜೀವನ ನಡ್ಕೊಂಡು ಹೋಗಿದೆ, ಯಾವ ರೀತಿಯಲ್ಲಿ ನೀವು ಒಬ್ಬರೊಬ್ಬರನ್ನ ಪ್ರೀತಿಸಿದ್ದೀರಿ, ಯಾವ ರೀತಿಯಲ್ಲಿ ತಾಳ್ಮೆಯಿಂದ ಒಬ್ಬರನ್ನೊಬ್ಬರನ್ನು ಸಹಿಸ್ಕೊಳ್ತಾ ಇದ್ದೀರಿ, ಕುಟುಂಬದ ಸದಸ್ಯರನ್ನು ನೀವು ಹೇಗೆ ಅವರನ್ನು ಸ್ವೀಕರಿಸ್ತೀರಿ ಎಂಬುದಾಗಿ ಉತ್ತಮ ರೀತಿಯಲ್ಲಿ ಹೇಳಿದ್ರಿ. ಕೆ ಹಲವಾರು ಬಾರಿ ಒಂದು ರೀತಿಯ ಪ್ರದರ್ಶನಕ್ಕಾಗಿ ಅಥವಾ ಸ್ಪರ್ಧೆಗಾಗಿ ಅಥವಾ ಏನು ಹೇಳ್ತೇವೆ ಬಹುಮಾನಕ್ಕಾಗಿ ನಾವು ಅಭ್ಯಾಸ ಮಾಡಿಕೊಂಡು ಬರುವುದುಂಟು. ಅದು ಇಲ್ಲಿಗೆ ಮಾತ್ರ ನಡೀತದೆ. ಪುನಃ ಮನೆಗೆ ಹೋಗುವಾಗ ಅದೇ ಪರಿಸ್ಥಿತಿ, ಕುಟುಂಬದಲ್ಲಿನ ಪರಿಸ್ಥಿತಿ, ಅದನ್ನು ಅರ್ಥ ಮಾಡಿಕೊಂಡು ನೀವು ದಂಪತಿಗಳು ಇನ್ನು ಮುಂದೆ ಉತ್ತಮ ರೀತಿಯಲ್ಲಿ ನಿಮ್ಮ ಈ ದಾಂಪತ್ಯ ಜೀವನವನ್ನು ನಡೆಸುವಲ್ಲಿ ಸಫಲರಾದರೆ ನಿಜವಾಗಿಯೂ ದೇವರ ಆಶೀರ್ವಾದಗಳು ನಿಮಗೆ ಸದಾ ದೊರೆಯುವು. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯನ್ನು, ನಿಮ್ಮ ಕುಟುಂಬವನ್ನು, ಈ ಮದುವೆ ಜೀವನವನ್ನು ಸ್ವರ್ಗವನ್ನು ಮಾಡುವಂತಹದ್ದು ಅದು ನಿಮ್ಮ ಕೈಯಲ್ಲಿದೆ.
ಕೃಷ್ಣ ಪ್ರಸಾದ್ ಮತ್ತು ಶ್ರುತಿ ದಂಪತಿ ಲಯನ್ಸ್ ಕ್ಲಬ್ ಸನ್ಶೈನ್ ಉದ್ಯಾವರ ಆಯೋಜಿತ ಎಚ್ಪಿಆರ್ ಫಿಲ್ಮ್ಸ್ ಪ್ರಸ್ತುತಿಯ ಆದರ್ಶ ದಂಪತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆಯಲ್ಲಿ ವಿಜೇತರಾಗಿ ಹೊರಹೊಮ್ಮುವ ಮೂಲಕ ರೂಪಾಯಿ ಹದಿನೈದು ಸಾವಿರದ ಗಿಫ್ಟ್ ವೋಚರ್ ಮತ್ತು ಟ್ರೋಫಿಯನ್ನು ಪಡೆದುಕೊಂಡರು. ಪ್ರದೀಪ್ ಮತ್ತು ಶ್ರುತಿ ದ್ವಿತೀಯ ಸ್ಥಾನ ಪಡೆದರೆ ಗೋಕುಲ್ ದಾಸ್ ಮತ್ತು ಶೈಲಜಾ ಕಾಮತ್ ತೃತೀಯ ಸ್ಥಾನ ಪಡೆದರು. ದ್ವಿತೀಯ ಮತ್ತು ತೃತೀಯ ಸ್ಥಾನ ವಿಜೇತರಿಗೆ ಟ್ರೋಫಿಗಳೊಂದಿಗೆ ಕ್ರಮವಾಗಿ ರೂಪಾಯಿ ಹತ್ತು ಸಾವಿರ ಮತ್ತು ರೂಪಾಯಿ ಏಳು ಸಾವಿರದ ಐನೂರು ಮೌಲ್ಯದ ಗಿಫ್ಟ್ ವೋಚರ್ ಅನ್ನು ಬಹುಮಾನವಾಗಿ ಪಡೆದರು. ಈ ಸಂದರ್ಭದಲ್ಲಿ ಉದ್ಯಾವರ ಚರ್ಚ್ನ ಧರ್ಮಗುರುಗಳಾದ ಫಾದರ್ ಅನಿಲ್ ಡಿಸೋಜಾ ಮತ್ತು ಸಹಾಯಕ ಧರ್ಮಗುರುಗಳಾದ ಫಾದರ್ ಸ್ಟೀಫನ್ ರೋಡ್ರಿಗಸ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ಉದ್ಯಾವರ ಸನ್ಶೈನ್ ಖಜಾಂಜಿ ಅನಿಲ್ ಮಿನೇಜಸ್, ಕಾರ್ಯದರ್ಶಿ ಜೆರಾಲ್ಡ್ ಪಿರೇರಾ, ಮಾಜಿ ಅಧ್ಯಕ್ಷ ಪ್ರೇಮ್ ಮಿನೇಜಸ್, ಕಾರ್ಯಕ್ರಮದ ಸಂಚಾಲಕ ಸ್ಟೀವನ್ ಕೊಲಾಸೋ, ಅಧ್ಯಕ್ಷ ರೊನಾಲ್ಡ್ ರೆಬೆಲ್ಲೋ, ವಲಯಾಧ್ಯಕ್ಷ ಪ್ರವೀಣ್ ಕರ್ವಾಲೋ, ಪ್ರಾದೇಶಿಕ ಅಧ್ಯಕ್ಷ ಮೆಲ್ವಿನ್ ಅರಾನ್ಹಾ, ಕಾರ್ಯದರ್ಶಿ ಗ್ರೇನಲ್, ಲಯನ್ ಜಿಲ್ಲಾ ಸಂಯೋಜಕ ಈಶ್ವರ್ ಮೌಲಾ ಸಾಹೇಬ್, ಜಿಲ್ಲೆಯ ಎರಡನೇ ಉಪರಾಜ್ಯಪಾಲ ರಾಜೀವ್ ಕೋಟ್ಯಾನ್, ಲಯನ್ಸ್ Udupi ಕ್ಲಬ್ ಅಧ್ಯಕ್ಷ ಲೂಯಿಸ್ ಲೋಬೋ, ಎಲೆಕ್ಟ್ರಾನಿಕ್ ಕಾಂಪ್ಲೆಕ್ಸ್ ಮಾಲಕ ಎಡ್ವರ್ಡ್ ಡಿಸೋಜಾ, ಪ್ರಧಾನ ಪ್ರಾಯೋಜಕ ಎಚ್ಪಿಆರ್ ಫಿಲಮ್ಸ್ನ ಅಧ್ಯಕ್ಷ ಹರಿಪ್ರಸಾದ್ ರೈ ಮತ್ತು ವಿಜೇತ ರೈ ಉಪಸ್ಥಿತರಿದ್ದರು. ಉದ್ಘಾಟನಾ ಕಾರ್ಯಕ್ರಮವನ್ನು ಮೈಕಲ್ ಡಿಸೋಜಾ ನಿರ್ವಹಿಸಿದ್ರು. ಡಾಕ್ಟರ್ ಸಿಲ್ವಿನಿಯಾ ಪ್ರಾರ್ಥನೆ ಸಲ್ಲಿಸಿದ್ರು. ಸ್ಟೀವನ್ ಕೊಲೆಸೋ ಕಾರ್ಯಕ್ರಮವನ್ನು ಸಂಯೋಜಿಸಿದ್ರು. Justin D'Silva, Udupi, Daijiworld twenty four seven.